ಆ ನಾದಸುಧಾ ಸಂಗೀತ ವಿದ್ಯಾಲಯ ಚಾಂತಾರು ಪ್ರಗತಿ ನಗರ ಒಂದನೇ ಕ್ರಾಸ್ನಲ್ಲಿ ಆ, ಪ್ರಸಿದ್ಧ ಡಾಕ್ಟರ್ ಆಯುರ್ವೇದ ಡಾಕ್ಟರ್ ಆದ ಡಾಕ್ಟರ್ ಸತೀಶ್ ಪೈ ಅವರಿಂದ ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟನೆಗೊಂಡಿತು. ಅದ ಅದ ನಂತರ BHOOMI BUILDERS ಅವರು ಅವರ ಒಂದು ತಂಡದವರೊಂದಿಗೆ ಸಂಗೀತ ಆಸಕ್ತಿಯವರನ್ನು ಅದಕ್ಕೆ ಸೇರಿಸಿ BHOOMI BUILDERS ಇಂದ ಸಂಗೀತ ಪಾಠ ಕಾರ್ಯಕ್ರಮ ನೆರವೇರಿತು. ಹಾಗೂ ಚ- ಬ್ರಹ್ಮಾವರ ಚಾಂತಾರು ಪ್ರಗತಿ ನಗರ ಒಂದನೇ ಕ್ರಾಸ್ನಿಂದ ಸುಮಾರು ನೂರು ಮೀಟರ್ ರಸ್ತೆ ಕೊನೆಯಲ್ಲಿ ಲಕ್ಷ್ಮೀ ಕೃಪಾದಲ್ಲಿ ಆ, ಇವರ ಜ್ಯೋತಿಷ ಕಾಲಯವಿದ್ದು, ಇಲ್ಲಿ ಪ್ರತಿ ಶನಿವಾರ ಬೆಳಗ್ಗೆಯಿಂದ ಸಂಜೆ ತನಕ ಹಿಂದೂಸ್ತಾನಿ ಸಂಗೀತವನ್ನು ಹೇಳಿಕೊಡಲಾಗುವುದು. ಆ- ಇವರಲ್ಲಿ ಲಘು ಸಂಗೀತ, ಭಕ್ತಿಗೀತೆ, ಭಾವಗೀತೆ, ಜಾನಪದ ಗೀತೆ ಅಲ್ಲದೆ ಹಾರ್ಮೋನಿಯಂ ಜೊತೆಗೆ ಸ್ವತಂತ್ರ ಅಭ್ಯಾಸ ಮಾಡಲಿಕ್ಕೂ ಅವಕಾಶವಿರುತ್ತದೆ. ಆಸಕ್ತರು ಇದರ ಸದುಪಯೋಗ ಪಡೆದುಕೊಳ್ಳಲು ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ದೂರವಾಣಿ ಸಂಖ್ಯೆಯೊಂದಿಗೆ ಸಂಪರ್ಕಿಸಬಹುದು. ಸಂಗೀತ ವಿದ್ವಾನ್ ಎಚ್ ಅನಂತ ಭಟ್ ಎಂಬತ್ತೇಳು ಅರವತ್ತೆರಡು ಅರವತ್ತೊಂಬತ್ತು ಅರವತ್ತ್ಮೂರು ಜೀರೋ ಏಳು, ಅರವತ್ತ್ಮೂರು ಅರವತ್ತು ಎಪ್ಪತ್ತೆರಡು ಐವತ್ತೊಂಬತ್ತು ಅರವತ್ತ್ಮೂರು ಈ ಮೊಬೈಲಿಗೆ ಸಂಪರ್ಕಿಸಬಹುದು. ಇದು ಮಾರ್ಕೆಟೆಡ್ ಬೈ ಭೂಮಿ ಮಾರ್ಕೆಟಿಂಗ್ ಬ್ರಹ್ಮಾವರ. ಆಸಕ್ತರು ಕೂಡಲೇ ಭೇಟಿ ಕೊಡಿ. ಅಡ್ಮಿಷನ್ ಸ್ಟಾರ್ಟ್ ಆಗಿ ಈಗ ನೇಮಕಾತಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಈಗ BHOOMI BUILDERS ಅವರ ಒಂದು ನಾಲ್ಕೈದು ಜನ ಆ, ಗ್ರೂಪಿನವರು ಸೇರಿ ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಧನ್ಯವಾದಗಳು, ಶುಭವಾಗಲಿ. ಧನ್ಯವಾದಗಳು. BHOOMI BUILDERS Brahmavar.
Sa re ga sa re ga re ga ma re ga ma ga ma pa ga ma pa ma pa da ma pa da pa da ni pa da ni pa ni sa pa ni sa sa ni da sa ri ga ni da pa ni da pa ga pa ma ga pa ma ga ma ga ma ga ri ma ga re ga ri sa ga ri sa sa ri ga ma pa da ni sa sa ri ga ma pa da ni sa sa ni da pa ma ga ri sa sa ni da pa ma ga ri sa.